ಒಬ್ಬ ವ್ಯಕ್ತಿ ತನ್ನೆಲ್ಲ ಸುಖ, ಸಂತೋಷ, ವೈಭೋಗಗಳನ್ನು ತ್ಯಜಿಸಿ ಸಮಾಜದ ಒಳಿತಿಗಾಗಿ ಒಬ್ಬ ಮಹಾಯೋಗಿ ಆದ ಕಥೆ ಇದು. ಹೌದು, ಜ್ಞಾನೋದಯ ಅನ್ನೋ ಪದದಿಂದ ಮಾರುದ್ದ ದೂರದಲ್ಲಿದ್ದ ವೇಮನರು ಹೇಗೆ ಮಹಾಯೋಗಿಯಾದ್ರು? ಬನ್ನಿ, ಅವರ ಈ ಅದ್ಭುತ ಪಯಣವನ್ನ ಒಟ್ಟಿಗೆ ನೋಡೋಣ. ಹಾಗಿದ್ರೆ ಮಹಾಯೋಗಿ ವೇಮನ ಅಂತ ಹೆಸರು ಬರೋಕೆ ಮುಂಚೆ ಅವರು ಹೇಗಿದ್ರು? ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಅವರು ಸಂಪೂರ್ಣವಾಗಿ ಲೌಕಿಕ ಸುಖಗಳಲ್ಲಿ ಮುಳುಗಿ ಹೋಗಿದ್ರು. ಅಷ್ಟೇ ಅಲ್ಲ, ಸಮಾಜದ ದೃಷ್ಟಿಯಲ್ಲಿ ಉಪಯೋಗಕ್ಕೆ ಬಾರದ ವ್ಯಕ್ತಿ ಅಂತಾನೆ ಪರಿಗಣಿಸಲ್ಪಟ್ಟಿದ್ರು. ಆದರೆ ಅವರ ಜೀವನದ ಒಂದೇ ಒಂದು ಘಟನೆ ಎಲ್ಲವನ್ನೂ ಬದಲಾಯಿಸ್ಬಿಡ್ತು. ಅಸಂಭವ ಯೋಗಿ, ದಾರಿ ತಪ್ಪಿದ ಮಗನ ಹಾದಿ. ಇದು ಹದಿನೈದನೇ ಶತಮಾನದ ಕತೆ. ವೇಮರೆಡ್ಡಿ ಅಂತ ಒಬ್ಬ ಶ್ರೀಮಂತ ವ್ಯಕ್ತಿ. ಅವರ ಮಗನೇ ಈ ವೇಮನ. ತನ್ನ ಕೆಟ್ಟ ಚಟಗಳಿಂದ, ಅದರಲ್ಲೂ ಮುಖ್ಯವಾಗಿ ಒಬ್ಬ ವೇಶ್ಯೆ ಮೇಲಿನ ವ್ಯಾಮೋಹದಿಂದ ಮನೆಯ ಸಂಪತ್ತನ್ನೆಲ್ಲ ಹಾಳ್ಮಾಡ್ತಿದ್ದ ಒಬ್ಬ ಬೇಜವಾಬ್ದಾರಿ ಯುವಕ. ಹೌದು, ಕುಟುಂಬದವರಿಂದ ನಿಷ್ಪ್ರಯೋಜಕ ಅಂತನೇ ಅಣಿಸ್ಕೊಂಡಿದ್ದ ವೇಮನರ ಜೀವನ ಸಂಪೂರ್ಣವಾಗಿ ಭೋಗ ಮತ್ತು ಆಸೆಗಳಲ್ಲಿ ಮುಳುಗಿ ಹೋಗಿತ್ತು. ಆತ ತನ್ನ ಭಾವಾವೇಶಗಳಿಗೆ, ಅದ್ರಲ್ಲೂ ಆ ವೇಶ್ಯೆಯ ಮೇಲಿನ ವ್ಯಾಮೋಹಕ್ಕೆ ಸಂಪೂರ್ಣವಾಗಿ ದಾಸನಾಗಿದ್ದ. ನೋಡಿ, ಇದೇ ವ್ಯಾಮೋಹ ಅವನ ಮನೆಯೊಳಗೆ ಒಂದು ದೊಡ್ಡ ಸಂಘರ್ಷಕ್ಕೆ ಕಾರಣವಾಗುತ್ತೆ. ಆ ಸಂಘರ್ಷವೇ ಅವನ ಜೀವನದ ದಿಕ್ಕನ್ನೇ ಬದಲಿಸ್ಬಿಡುತ್ತೆ. ಪರಿವರ್ತನೆಯ ಕ್ಷಣ, ಅತ್ತಿಗೆಯ ಜ್ಞಾನ. ಅವನ ಬದುಕಿನ ದಿಕ್ಕನ್ನೇ ಬದಲಾಯಿಸಿದ್ದು ಯಾರು ಗೊತ್ತಾ? ಅವರ ಜಾಣೆ ಅತ್ತಿಗೆ ಹೇಮರೆಡ್ಡಿ ಮಲ್ಲಮ್ಮ. ಆಕೆ ಹೆಣೆದ ಒಂದೇ ಒಂದು ನಾಟಕೀಯ ಘಟನೆ ಅವನನ್ನ ಭೋಗದ ಹಾದಿಯಿಂದ ಯೋಗದ ಕಡೆಗೆ ತಂದು ನಿಲ್ಲಿಸಿತು. ಆ ಒಂದು ಕ್ಷಣ ಅವನ ಜೀವನವನ್ನ ಶಾಶ್ವತವಾಗಿ ಬದಲಾಯಿಸ್ಬಿಟ್ಟು. ಕಥೆ ಹೀಗಿದೆ. ತನ್ನ ಪ್ರೇಯಸಿಯ ಆಸೆಯನ್ನ ಪೂರೈಸೋಕೆ ವೇಮನ ತನ್ನ ಅತ್ತಿಗೆಯ ಬಳಿಯಿದ್ದ ಒಂದು ಅಮೂಲ್ಯವಾದ ಮೂಗುತಿಯನ್ನ ಕೇಳ್ತಾನೆ. ಸರಿ, ಹೇಮರೆಡ್ಡಿ ಮಲ್ಲಮ್ಮ ಕೂಡ ಆ ಮೂಗುತಿಯನ್ನ ಕೊಡೋಕೆ ಒಪ್ಕೋತಾಳೆ. ಆದ್ರೆ ಸುಮ್ನೆ ಕೊಡಲ್ಲ. ಅವಳು ಒಂದು ಅತ್ಯಂತ ವಿಚಿತ್ರವಾದ, ಅಷ್ಟೇ ಅಸಾಮಾನ್ಯವಾದ ಷರತ್ತನ್ನ ಹಾಕ್ತಾಳೆ. ಆ ಷರತ್ತು ಹೀಗಿತ್ತು. ಆ ವೇಶ್ಯೆ ನಗ್ನಳಾಗಿ ಬಂದು ನಿನ್ನ ಮಂಚವನ್ನ ಮೂರು ಸುತ್ತು ಸುತ್ತಬೇಕು, ಆಮೇಲೆ ಹಿಂದಕ್ಕೆ ಬಾಗಿ ತನ್ನ ಕಾಲುಗಳ ನಡುವಿನಿಂದ ನಿನ್ನ ಕೈಯಿಂದ ಮೂಗುತಿಯನ್ನ ಪಡ್ಕೋಬೇಕು, ನೀನು ಅದನ್ನೆಲ್ಲ ನೋಡ್ತಾನೆ ಇರ್ಬೇಕು. ನೋಡಿ, ಇದು ಅವಮಾನ ಮಾಡೋಕೆ ಹಾಕಿದ ಷರತ್ತಾಗಿರ್ಲಿಲ್ಲ. ಬದಲಿಗೆ ಅವನೊಳಗೆ ಒಂದು ಜಾಗೃತಿಯನ್ನ ಮೂಡಿಸೋಕೆ ರೂಪಿಸಿದ ಒಂದು ಆಘಾತಕಾರಿ ಸವಾಲಾಗಿತ್ತು. ಅತ್ತಿಗೆ ಹೇಳಿದಂತೆಯೇ ಎಲ್ಲವೂ ನಡೀತು. ವೇಮನ ಆ ದೃಶ್ಯವನ್ನ ನೋಡ್ತಿದ್ದಂತೆ ಅವನಲ್ಲಿ ಕಾಮದ ಬದಲು ಹುಟ್ಟಿದ್ದು ತೀವ್ರವಾದ ಜಿಗುಪ್ಸೆ, ಅಸಹ್ಯ ಮತ್ತು ನಾಚಿಕೆ. ಆ ಕ್ಷಣದಲ್ಲಿ ಅವನಿಗೆ ಭೌತಿಕ ಪ್ರಪಂಚದ ಮೇಲಿದ್ದ ಗ್ರಹಿಕೆಯೇ ಚೂರುಚೂರಾಗಿ ಹೋಯಿತು. ಅದೇ ಅವನ ಆಧ್ಯಾತ್ಮಿಕ ಜ್ಞಾನೋದಯಕ್ಕೆ ಕಾರಣವಾಯಿತು. ಆಗ ಅವನ ಬಾಯಿಂದ ಈ ಮಾತುಗಳು ತಾನಾಗಿಯೇ ಹೊರಬಂದವು. ತಾಯಿಯ ಗರ್ಭದಿಂದ ನಾವು ಬರುವಾಗ ಬಟ್ಟೆ ಇರೋದಿಲ್ಲ, ಕೊನೆಗೂ ಇರೋದಿಲ್ಲ. ಹಾಗಾದ್ರೆ ನಡುರೆ ಬಟ್ಟೆ ಏಕೆ? ಓ ವಿಶ್ವಧಾಭಿರಾಮ, ಕೇಳು ವೇಮ. ಈ ಒಂದು ವಚನ ಅವನ ಲೌಕಿಕ ಜೀವನದ ಸಂಪೂರ್ಣ ತ್ಯಾಗವನ್ನ ಸಾರಿತು. ಎಲ್ಲಾ ಬಂಧನಗಳನ್ನ ತೊರೆದು ನಗ್ನ ತಪಸ್ವಿಯಾಗಿ ಅವನ ಹೊಸ ಪ್ರಯಾಣದ ಆರಂಭವನ್ನ ಸೂಚಿಸಿತು. ಯೋಗಿಯ ತತ್ವಗಳು, ಅನುಭವದಿಂದ ಬಂದ ಜ್ಞಾನ.
ಈ ಒಂದು ದೊಡ್ಡ ಪರಿವರ್ತನೆಯಿಂದ ಕೇವಲ ವೈಯಕ್ತಿಕ ಮೋಕ್ಷಕ್ಕಾಗಿ ಅಲ್ಲ, ಬದಲಾಗಿ ಇಡೀ ಸಮಾಜದ ಒಳಿತಿಗಾಗಿ ಒಂದು ಶಕ್ತಿಯುತವಾದ, ಪ್ರಾಯೋಗಿಕವಾದ ತತ್ವಶಾಸ್ತ್ರ ಹುಟ್ಟಿಕೊಳ್ತು. ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ, ಅದು ವೇಮನರ ಯೋಗದ ದೃಷ್ಟಿಕೋನ. ನೋಡಿ, ಪತಂಜಲಿ ಮುನಿಗಳು ಯೋಗ ಸೂತ್ರಗಳ ಮೂಲಕ ಯೋಗಕ್ಕೆ ಒಂದು ವ್ಯವಸ್ಥಿತವಾದ, ಕ್ರಮಬದ್ಧವಾದ ಚೌಕಟ್ಟನ್ನ ಹಾಕಿಕೊಟ್ರು. ಆದ್ರೆ ವೇಮನರ ಯೋಗದ ಮಾರ್ಗ ಹಾಗಿರ್ಲಿಲ್ಲ. ಅದು ದೈನಂದಿನ ಜೀವನದ ಅನುಭವಗಳಿಂದಲೇ ಹುಟ್ಟಿಬಂದಿತ್ತು. ಅವರ ಕಾವ್ಯದ ಮೂಲಕ ಅದು ಜನರನ್ನ ತಲುಪುತ್ತಿತ್ತು. ವೇಮನರು ಯೋಗದಲ್ಲಿ ಬರುವ ಯಮ ಅನ್ನೋ ಸಾಂಪ್ರದಾಯಿಕ ಐದು ನೈತಿಕ ತತ್ವಗಳನ್ನ ಇನ್ನೂ ವಿಸ್ತರಿಸಿದ್ರು. ಸತ್ಯ, ಅಹಿಂಸೆ ಅಷ್ಟೇ ಅಲ್ಲ, ದಯೆ, ಕ್ಷಮೆ, ಸ್ಥಿರತೆ, ಮಿತಾಹಾರ, ಶುದ್ಧತೆ, ಸಮತೆ, ಹೀಗೆ ಸದಾಚಾರದ ಜೀವನಕ್ಕೆ ಬೇಕಾದ ಹತ್ತು ಸದ್ಗುಣಗಳ ಒಂದು ದೊಡ್ಡ ಪಟ್ಟಿಯನ್ನೇ ಅವರು ರಚಿಸಿದ್ರು. ಅವರ ಪ್ರಕಾರ ಎಲ್ಲದಕ್ಕಿಂತ ಮುಖ್ಯವಾದದ್ದು ಮನಸ್ಸಿನ ಶುದ್ಧತೆ. ಅವರೊಂದು ಮಾತು ಹೇಳ್ತಾರೆ, ನಿನ್ನ ಮನಸ್ಸು ಕೆಟ್ಟದಾಗಿದ್ರೆ ನಿನ್ಗೆ ಬೇರೆಯವರಲ್ಲಿ ಕೆಟ್ಟದ್ದೇ ಕಾಣುತ್ತೆ. ಅದೇ ನಿನ್ನ ಹೃದಯ, ಮನಸ್ಸು ಶುದ್ಧವಾಗಿದ್ರೆ ಬೇರೆಯವರಲ್ಲಿ ಒಳ್ಳೆತನವೇ ಕಾಣುತ್ತೆ ಅಂತ. ಅಂದ್ರೆ ನಾವು ಜಗತ್ತನ್ನ ನೋಡೋ ರೀತಿ ನಮ್ಮ ಒಳಗಿನ ಸ್ಥಿತಿಯ ಪ್ರತಿಬಿಂಬ ಅಷ್ಟೇ. ಮನಸ್ಸು ಶುದ್ಧವಾದ್ರೆ ಮಾತ್ರ ಸಮಾಜವನ್ನ ಸರಿ ದೃಷ್ಟಿಯಿಂದ ನೋಡೋಕಾಗತ್ತೆ ಅನ್ನೋದು ಅವರ ನಂಬಿಕೆಯಾಗಿತ್ತು. ಜನರ ಕವಿ, ಸಮಾಜ ಸುಧಾರಕ, ಸಮಾನತೆಯ ಧ್ವನಿ. ಈ ಒಂದು ಜ್ಞಾನವನ್ನ ಪಡೆದ ಮೇಲೆ ವೇಮನರು ತಮ್ಮ ಗಮನವನ್ನ ಕೇವಲ ಆಂತರಿಕ ಪರಿವರ್ತನೆಗೆ ಸೀಮಿತಗೊಳಿಸಲಿಲ್ಲ. ಬದಲಾಗಿ ತಮ್ಮ ಸುತ್ತಲಿನ ಸಮಾಜವನ್ನ ಸುಧಾರಿಸೋ ಕಡೆಗೆ ತಿರುಗಿಸಿದ್ರು. ಅವರ ನಿಜವಾದ ಪಯಣ ಶುರುವಾಗಿದ್ದೇ ಇಲ್ಲಿಂದ. ತಮ್ಮ ಸಂದೇಶವನ್ನ ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಅವರು ಸರಳ ಆಡೋ ಮಾತಿನ ತೆಲುಗು ಕಾವ್ಯವನ್ನ ಬಳಸ್ಕೊಂಡ್ರು. ಅವರು ಪಂಡಿತರಿಗೋ ಗಣ್ಯರಿಗೋ ಕವಿತೆ ಬರೀಲಿಲ್ಲ. ಸಾಮಾನ್ಯ ಜನರಿಗೆ ಅರ್ಥವಾಗೋ ಭಾಷೆಯಲ್ಲೇ ಮಾತಾಡಿ ಸಮಾಜದಲ್ಲಿ ಆಳವಾಗಿ ಬೇರೂರಿದ್ದ ಕೆಟ್ಟ ಪದ್ಧತಿಗಳನ್ನ ನೇರವಾಗಿ ಪ್ರಶ್ನೆ ಮಾಡಿದ್ರು. ಹೌದು, ಅವರೊಬ್ಬ ಧ್ಯೇಯವಿದ್ದ ಬಂಡಾಯಗಾರ. ಅವರ ಸಂದೇಶ ಅವರ ಕಾಲಕ್ಕೆ ತುಂಬಾನೇ ಕ್ರಾಂತಿಕಾರಿಯಾಗಿತ್ತು. ಜಾತಿ ವ್ಯವಸ್ಥೆಯನ್ನ ಖಂಡಿಸಿದ್ರು, ಅರ್ಥವೇ ಇಲ್ಲದ ಆಚರಣೆಗಳನ್ನ, ಮೂಢನಂಬಿಕೆಗಳನ್ನ ಪ್ರಶ್ನಿಸಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಹುಟ್ಟಿನಿಂದ ಬರೋ ಹಕ್ಕಿಂತ ಮಾನವೀಯ ಮೌಲ್ಯಗಳೇ ದೊಡ್ಡದು ಅಂತ ಸಾರಿದ್ರು. ಅವರ ಬಹುತೇಕ ವಚನಗಳು ವಿಶ್ವದಾಭಿರಾಮ ಕೇಳು ವೇಮ ಅಂತ ಕೊನೆಗೊಳ್ಳುತ್ತವೆ. ಇದರ ಅರ್ಥ ಓ ವಿಶ್ವದ ಪ್ರಿಯನೇ ಕೇಳು ವೇಮ ಅಂತ. ಇದು ಅವರ ಆಧ್ಯಾತ್ಮಿಕ ಪಯಣಕ್ಕೆ ದಾರಿ ತೋರಿಸಿದ ಗುರು ಅಭಿರಾಮಾಚಾರ್ಯರಿಗೆ ಸಲ್ಲಿಸಿದ ಒಂದು ವಿನಮ್ರ ಗೌರವ. ವೇಮನರ ಚಿರಸ್ಥಾಯಿ ಪರಂಪರೆ, ಮರುಹುಟ್ಟು ಪಡೆದ ಜ್ವಾಲೆ. ಹಾಗಾದ್ರೆ ಹದಿನೈದನೇ ಶತಮಾನದಲ್ಲಿ ಒಬ್ಬ ಬಂಡಾಯ ಕವಿ ಆಡಿದ ಮಾತುಗಳು ಇವತ್ತಿಗೂ ಜನರನ್ನ ಪ್ರೇರೇಪಿಸ್ತಾ ಇದೆ ಅಂದ್ರೆ ಅದು ಹೇಗೆ ಉಳಿದು ಬಂತು? ಅನೇಕ ಶತಮಾನಗಳ ಕಾಲ ವೇಮನರ ವಚನಗಳು ಬರವಣಿಗೆಯಲ್ಲಿ ಇರ್ಲಿಲ್ಲ. ಬರೀ ಜನರ ಬಾಯಿಂದ ಬಾಯಿಗೆ ಹರಡ್ತಾ ಬಂದಿತ್ತು. ಆದ್ರೆ ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ಚಾರ್ಲ್ಸ್ ಫಿಲಿಪ್ ಬ್ರೌನ್ ಅಂದ್ರೆ ಸಿಪಿ ಬ್ರೌನ್ ಅಂತ ಒಬ್ಬ ಬ್ರಿಟಿಷ್ ಅಧಿಕಾರಿ ಬರ್ತಾರೆ.
ತೆಲುಗು ಸಾಹಿತ್ಯ ಹೀಗೆ ಮರೆಯಾಗ್ತಾ ಇರೋದನ್ನ ನೋಡಿ ಅವರು ಈ ಮರೆತು ಹೋದ ಹಸ್ತಪ್ರತಿಗಳನ್ನೆಲ್ಲ ಸಂಗ್ರಹಿಸಿ ಎಡಿಟ್ ಮಾಡಿ ಪ್ರಕಟಿಸೋಕೆ ಮುಂದಾದ್ರು. ಬಹುಶಃ ಅವರು ಆ ಕೆಲ್ಸ ಮಾಡದೇ ಇದ್ದಿದ್ರೆ ವೇಮನರ ಜ್ಞಾನ ನಮ್ಗೆ ಸಿಗ್ತಾನೇ ಇರ್ಲಿಲ್ಲವೇನೋ. ಈ ಟೈಮ್ಲೈನ್ ಅವರ ಪಯಣವನ್ನ ಎಷ್ಟು ಅದ್ಭುತವಾಗಿ ಹೇಳುತ್ತೆ ನೋಡಿ. ಹದಿನೈದನೇ ಶತಮಾನದಲ್ಲಿ ಸಮಾಜದ ನಿಯಮಗಳನ್ನೇ ಪ್ರಶ್ನಿಸಿದ ಒಬ್ಬ ಯೋಗಿ ಹದಿನೆಂಟು ನೂರ ಇಪ್ಪತ್ತೊಂಬತ್ತರಲ್ಲಿ ಸಿಪಿ ಬ್ರೌನ್ ಅವರ ಬರಹಗಳನ್ನ ಪ್ರಕಟಿಸಿ ಅದನ್ನ ಮರೆಯಾಗದಂತೆ ಕಾಪಾಡಿದ್ರು. ಮತ್ತು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅವರ ಜಯಂತಿಯನ್ನ ಒಂದು ರಾಜ್ಯಮಟ್ಟದ ಕಾರ್ಯಕ್ರಮವಾಗಿ ಆಚರಿಸಲಾಯಿತು. ಸಾವಿರಾರು ಜನ ಅವರ ಕಾವ್ಯವನ್ನ ಒಟ್ಟಿಗೆ ಹಾಡಿದ್ರು. ಒಬ್ಬ ಸಮಾಜ ಸುಧಾರಕನ ಧ್ವನಿ ಹೇಗೆ ಒಂದು ಸಾಂಸ್ಕೃತಿಕ ಪ್ರತೀಕವಾಗಿ ಬದಲಾಯಿತು ಅನ್ನೋದಕ್ಕೆ ಇದೇ ಸಾಕ್ಷಿ. ಇವತ್ತಿಗೂ ವೇಮನರನ್ನ ಒಬ್ಬ ಮಹಾನ್ ಸಮಾಜ ಸುಧಾರಕ ಅಂತಾನೆ ಆಚರಿಸಲಾಗತ್ತೆ. ಯಾಕಂದ್ರೆ ಸತ್ಯ, ಸಮಾನತೆ ಮತ್ತು ಮಾನವೀಯತೆಯ ಬಗ್ಗೆ ಅವರು ಹೇಳಿದ ಮಾತುಗಳು ಯಾವುದೇ ಕಾಲ, ದೇಶ, ಭಾಷೆಯ ಗಡಿಗಳನ್ನ ಮೀರಿತು. ಅವರ ಪರಂಪರೆ ಎಷ್ಟೊಂದು ಜೀವಂತವಾಗಿದೆ ಅಂದ್ರೆ ಎರಡು ಸಾವಿರದ ಇಪ್ಪತ್ತಾರರ ಅವರ ಜನ್ಮದಿನಾಚರಣೆಯ ದಿನ ಸಾವಿರಾರು ಜನ ಒಟ್ಟಾಗಿ ಅವರ ವಚನಗಳನ್ನ ಪಠಿಸಿ ಒಂದು ದಾಖಲೆಯನ್ನೇ ಮಾಡಿದ್ರು. ಅವರ ಮಾತುಗಳು ಇಂದಿಗೂ ಎಷ್ಟು ಪ್ರಸ್ತುತ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಇದೆಲ್ಲ ನಮ್ಮನ್ನ ಒಂದು ಕೊನೆಯ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ಇವತ್ತಿನ ಈ ಸಂಕೀರ್ಣ ಜಗತ್ತಿನಲ್ಲಿ ವೇಮನರ ಕಾಲಾತೀತ ಜ್ಞಾನದ ಯಾವ ಭಾಗವನ್ನ ನಾವು ಹೆಚ್ಚು ಅಳವಡಿಸಿಕೊಳ್ಬೇಕಾಗಿದೆ? ಅವರ ಸತ್ಯದ ಹಾದಿಯನ್ನೇ, ಸಾಮಾಜಿಕ ಸಮಾನತೆ ಬಗ್ಗೆ ಅವರು ಕೊಟ್ಟ ಕರೆಯನ್ನೇ, ಅಥವಾ ಎಲ್ಲಕ್ಕಿಂತ ಮಿಗಿಲಾಗಿ ಮನಸ್ಸಿನ ಶುದ್ಧತೆಯ ಬಗ್ಗೆ ಅವರು ಹೇಳಿದ ಬೋಧನೆಯನ್ನೇ? ಯೋಚಿಸ್ಬೇಕಾದ ವಿಷಯ ಅಲ್ವಾ?